ಹೆಚ್ಚಳದ ವಿಚಾರ ಇನ್ನೂ ಅನುಷ್ಠಾನ ಆಗಿಲ್ಲ. ಇವೆಲ್ಲ ವಿಚಾರವಾಗಿ ಮಾತಾಡೋಕ್ಕಾಗಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನನ್ನು ಸೇರಿ ಕೂಟದಿಂದ ಸೊಸೈಟಿ ಚುನಾವಣೆಗೆ ಸ್ಪರ್ಧಿಸ್ತಾ ಇರುವಂಥ ನಾವೆಲ್ಲರೂ ಕೇವಲ ನಿಮಿತ್ತ ಮಾತ್ರ ಅಷ್ಟೇ. ಇಲ್ಲಿ ಅಲ್ಟಿಮೇಟ್ಲಿ ಗೆಲುವಾಗೋದು ಸಾರಿಗೆ ನೌಕರರದೇ. ಯಾಕೆಂತಂದರೆ ಈಗ ಜಂಟಿ ಸಮಿತಿಯೂ ಕೂಡ ವೇತನ ಹೆಚ್ಚಳಕ್ಕೆ ಹೋರಾಡ್ತಾ ಇದೆ. ಹೋರಾಟಕ್ಕೆ ಕರೆ ಕೊಟ್ಟಿತ್ತು, ಯಾಕೋ ವಾಪಸ್ ತಗೋತು, ಅದು ಬೇರೆ ವಿಚಾರ ಬಿಡಿ. ಮತ್ತು ಸಾರಿಗೆ ನೌಕರರ ಕೂಟ ಮತ್ತು ಒಕ್ಕೂಟನೂ ಕೂಡ ವೇತನದ ವಿಚಾರಕ್ಕಾಗಿ ಹೋಗ್ತಾ ಇದೆ. ಆದರೆ ದಾರಿಗಳ ಬಗ್ಗೆ ಭಿನ್ನಾಭಿಪ್ರಾಯ ಇರ್ಬೋದು. ಜಂಟಿ ಸಮಿತಿಯ ದಾರಿ ಇದೆಯಲ್ಲ, ಎರಡು ಸಾವಿರದ ಎಂಟು ನಾಲ್ಕು ಮತ್ತು ಎಂಟರಲ್ಲಿ ಆಗಿರೋ ಹಿನ್ನಡೆ ಅದನ್ನಿನ್ನೂ ಸರಿ ಮಾಡೋಕ್ಕಾಗಿಲ್ಲ ಆ ದಾರೀಲಿ. ಆದರೆ ನಾವು ಹೋಗ್ತಾ ಇರೋ ದಾರಿ ಯಾವುದು ಅಂತಂದರೆ, ಆರು ಲಕ್ಷ ಸರ್ಕಾರಿ ನೌಕರರು, ಒಂಬ ಒಂದು ಒಟ್ಟಿಗೆ ಒಂಬೊಂದು ಒಂಬತ್ತು ಲಕ್ಷ ಸರ್ಕಾರಿ ನೌಕರರ ವೇತನ ಏನು ಪಡಿತಾ ಇದ್ದಾರೆ ವೇತನ ಆಯೋಗದ ಮಾದರಿಲಿ, ಆ ಮುಖ್ಯವಾಹಿನಿಗೆ ಸೇರ್ಕೋಬೇಕು ಅಂತನ್ನೋ ದಾರೀಲಿ ನಾವು ಪ್ರಯತ್ನ ಪಡ್ತಾಯಿದ್ದೀವಿ. ಇರಲಿ, ವಿರೋಧಗಳು ಭಿನ್ನಾಭಿಪ್ರಾಯಗಳು ಇರಲಿ, ಅವ್ರನ್ನೂ ಗೌರವಿಸೋಣ. ಆದರೆ ದಾರಿ ಬಗ್ಗೆ ಭಿನ್ನಾಭಿಪ್ರಾಯ ಇದೆ ಹೊರತು ಅವ್ರ ವೈಯಕ್ತಿಕವಾಗಿ ಏನೂ ಇದಿಲ್ಲ. ಈ ಸೊಸೈಟಿ ಚುನಾವಣೆಗಳ ವಿಚಾರಕ್ಕೂ ಇದಕ್ಕೂ ಸಂಬಂಧ ಏನು ಅಂತಂದರೆ, ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹೇಳ್ಕೊಳ್ಳೋಕ್ಕೆ ಇದೊಂದು ವೇದಿಕೆ ಅಂತಂತ ನೀವು ಕಲ್ಪಿಸ್ಕೊಂಡು ಇಲ್ಲಿ ಕೂಟಕ್ಕೆ ಮತ ಚಲಾಯಿಸಬೇಕು ಅಂತಂತ ನಾವು ನಿಮ್ಮನ್ನು ಕೇಳ್ತಾ ಇದ್ದೀವಿ. ನಿಮ್ಮ ಓಟ್ಗಳಿಂದ ಸಂಚಯವಾಗುವಂಥ ಅಧಿಕಾರದಿಂದ ನಾವೇನೋ ಅದರಿಂದ ಮೆರಿಬೇಕು ಅದು ಇದು ಅಂತಂತೇನಿಲ್ಲ. ಇಡೀ ಸಾರಿಗೆ ನೌಕರರ ಸಮೂಹಕ್ಕೆ ಒಳ್ಳೆಯದಾಗಬೇಕು. ಈ ಸೊಸೈಟಿಗಳ ಮುಖಾಂತರನೂ ಕೂಡ ಸರ್ಕಾರ ಮತ್ತು ಆಡಳಿತ ಮಂಡಳಿಗೆ ಒತ್ತಡವನ್ನು ಹೇರ್ಬೋದು, ಒತ್ತಾಯಕ್ಕೆ ಇನ್ನೂ ಒತ್ತಾಸೆ ಸಿಗುತ್ತೆ ಅಂತನ್ನೋ ಕಾರಣದಿಂದ ಕೂಟ ಸೊಸೈಟಿ ಚುನಾವಣೆಗಳಲ್ಲಿ ನ ಸ್ಪರ್ಧೆ ಮಾಡ್ತಾಯಿದೆ ಹೊರತು ಇನ್ಯಾವುದೇ ಉದ್ದೇಶ ಇಲ್ಲ. ನೌಕರರ ಹಿತಾಸಕ್ತಿಗಾಗಿ ಪಕ್ಷವೊಂದರ ಪ್ರಣಾಳಿಕೆಯಲ್ಲಿ ಸಾರಿಗೆ ನೌಕರರ ವಿಚಾರ ಬರೋ ರೀತಿ ಮಾಡಿದ್ದೀವಿ. ಪ್ರಣಾಳಿಕೆ ಅನುಷ್ಠಾನಕ್ಕೆ ಅಂಗನವಾಡಿ ನೌಕರರುಗಳು ಅವರು ಮುಷ್ಕರ ಮಾಡ್ತಾಯಿದ್ದಾರೆ, ಧರಣಿ ಸತ್ಯಾಗ್ರಹಗಳನ್ನ ಮಾಡ್ತಾಯಿದ್ದಾರೆ. ನಾವು ಸದ್ಯಕ್ಕೆ ನಂಬಿಕೆ ಇಡೋಣ. ನಮಗೆ ತುಂಬ ಸೆನ್ಸಿಟಿವ್ ಆದಂಥ ಮಂತ್ರಿಗಳು ಸಿಕ್ಕಿದ್ದಾರೆ. ಸರ್ಕಾರ ಅಂದರೆ ದಪ್ಪ ಚರ್ಮ ಅಂತಂತಾರೆ, ಅದಕ್ಕೆ ಏನೇನೋ ಜವಾಬ್ದಾರಿಗಳಿರ್ತಾವಲ್ಲ, ಅದಕ್ಕಾಗಿ ನಾವು ಸುಮಾರು ಲೇಯರ್ಗಳು ಬೆಳ್ಕೊಂಡು ಅದಕ್ಕೆ ತಲುಪೋದೇ ಇಲ್ಲ ಅಂತ ಅನ್ನೋ ಥರ ಇರುತ್ತೆ. ಆದರೆ ನಮಗೆ ಅದೃಷ್ಟ, ಒಳ್ಳೆಯ ಮಂತ್ರಿಗಳು ಸಿಕ್ಕಿದ್ದಾರೆ. ಅವರ ಪ್ರಯತ್ನದಿಂದ, ನಮ್ಮ ಎಮ್ ಡಿ ಅವ್ರ ಪ್ರಯತ್ನದಿಂದ ಒಳ್ಳೆಯ ಆರೋಗ್ಯ ಯೋಜನೆ ಕೂಡ ಬಂದಿದೆ. ಮುಂದೆ ವೇತನದ ವಿಚಾರನೂ ಕೂಡ ಅನುಷ್ಠಾನ ಆಗುತ್ತೆ ಅಂತ ಅನ್ನೋ ನಂಬಿಕೆ ಇಟ್ಕೊಳ್ಳೋಣ. ನಾವೇನು ಅಂಗನವಾಡಿ ಕಾರ್ಯಕರ್ತರ ರೀತಿ ಆ ದಾರಿಯನ್ನು ಏನು ತುಳಿಯೋದು ಬೇಡ. ಸರ್ಕಾರದ ಮೇಲೆ ನಂಬಿಕೆ ಇಡೋಣ. ಒಳ್ಳೆ ಮಂತ್ರಿಗಳಿದ್ದಾರೆ, ಎಮ್ ಡಿಗಳಿದ್ದಾರೆ, ಮುಖ್ಯಮಂತ್ರಿಗಳು ಕೂಡ ಇದ್ದಾರೆ. ಇದು ಒಳ್ಳೆಯ ಸಮಯ. ಈ ಚುನಾವಣೆಗಳ ಮುಖಾಂತರ ನೀವು ನಮ್ಮ ಹಕ್ಕೊತ್ತಾಯಗಳೇನಿದ್ದಾವೆ ಇದನ್ನು ನೀವು ಮತ ಹಾಕುವ ಮುಖಾಂತರ ಕೂಟಕ್ಕೆ ವ್ಯಕ್ತಪಡಿಸ್ಬೋದು. ಇಲ್ಲಿ ನಮ್ಮ ಗೆಲುವಿಗಿಂತ ನೌಕರರ ಗೆಲುವೇ ಆಗುತ್ತೆ. ನಮ್ಮನ್ನು ನಮ್ಮ ಗೆಲುವು ನಿಮಿತ್ತ ಮತ್ತು ನಾವು ಕೂಡ ನಿಮಿತ್ತ ಇಲ್ಲಿ ಅಷ್ಟೇ. ಇಲ್ಲಿ ಕೂಟ ಗೆದ್ದರೆ ನೌಕರರೇ ಗೆಲ್ತಾರೆ ಅಂತನ್ನೋ ಅಭಿಪ್ರಾಯ ನಂದು. ಅದರಿಂದಾಗಿ ಈ ವಿಡಿಯೋನ ನನ್ನ ಗೆಲುವಿಗೆ ನೀವು ಓಟ್ ಹಾಕಿ ಅಂತ ಕೇಳ್ಕೊಳ್ಳೋಕ್ಕಾಗಿ ನಾನು ಈ ವಿಡಿಯೋ ಮಾಡ್ತಾಯಿಲ್ಲ. ಕೂಟವನ್ನು ಗೆಲ್ಲಿಸಿ ನೀವು ಗೆಲ್ಲುವಂಥ ಕಡೆಗೆ ಪ್ರಯತ್ನ ಪಡಿ ಅಂತಂತ ಹೇಳೋಕ್ಕಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವುದೇ ಸ್ವಾರ್ಥ ಇಲ್ಲ ನನ್ನ ಇಲ್ಲಿ ಈ ವಿಡಿಯೋದಲ್ಲಿ. ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀನಿ, ನಾನು ಗೆಲ್ಲಬೇಕು, ಅದಕ್ಕಾಗಿ ಈ ರೀತಿ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ಭಾವಿಸ್ಬೇಡಿ. ಕೂಟ ಹಲವಾರು ಪ್ರಯತ್ನಗಳನ್ನು ನೌಕರರ ಹಿತಾಸಕ್ತಿಗಾಗಿ ಮಾಡ್ಕೊಂಡು ಬಂದಿದೆ, ಅದು ನಿಮಗೂ ಅರಿವಾಗಿದೆ. ಆದರೆ ವೇತನದ ವಿಚಾರದಲ್ಲಿ ಇನ್ನೂ ಅನುಷ್ಠಾನ ಆಗಿಲ್ಲ, ಅದು ಒಪ್ಕೋತೀವಿ, ತಡ ಆಗ್ತಾಯಿದೆ. ಆದರೆ ಸರ್ಕಾರದ ಮೇಲೆ, ಮ್ಯಾನೇಜ್ಮೆಂಟ್ ಮೇಲೆ ಒತ್ತಾಯ ಮಾಡೋಕ್ಕಾಗಿ ಇವು ವೇದಿಕೆಗಳು, ಚುನಾವಣೆ ವೇದಿಕೆಗಳು ಇವೆಲ್ಲ. ಯೂನಿಯನ್ನು ಎಲೆಕ್ಷನ್ ಮಾಡಿದ್ರೆ ಓಕೆ, ಆದರೆ ಮಾಡ್ತಾ ಇಲ್ವಲ್ಲ, ಅದಕ್ಕಾಗಿ ಇವು ಒಂದು ಸಣ್ಣ ಸಣ್ಣ ಪ್ರಯತ್ನಗಳಿಂದ ಸಣ್ಣ ಸಣ್ಣ ಇಟ್ಟಿಗೆ ಕಟ್ಟಿ ಮನೆ ಹೆಂಗೆ ಕಟ್ತಾರೆ ಆ ರೀತಿ ಇದು ಒಂದು ಪ್ರಯತ್ನಗಳು. ಇದರಲ್ಲಿ ದಯವಿಟ್ಟು ಕೂಟವನ್ನು ಬೆಂಬಲಿಸಿ, ನಮ್ಮ ಒತ್ತಾಯ ಆಡಳಿತ ಮಂಡಳಿ ಮತ್ತು ಸರ್ಕಾರವನ್ನು ಮುಟ್ಟಲಿ ಅಂತ ಕೋರ್ತೀನಿ. ಹಾಗೆಯೇ ಸರ್ಕಾರ ಮತ್ತು ಆಡಳಿತ ಮಂಡಳಿನೂ ಕೂಡ ಸಾರಿಗೆ ನೌಕರರ ವೇತನ ಹಿನ್ನಡೆ ಏನಿದೆ ಅದಕ್ಕೆ ಒಂದು ಶಾಶ್ವತ ಯೋಜನೆಯೊಂದನ್ನು ಜಾರಿ ಮಾಡಿ ಅನುಷ್ಠಾನ ಮಾಡಲಿ ಅಂತಲೂ ಕೋರ್ತೀನಿ.